Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿ ಅನ್ಕೊಂಡು. ಇವತ್ತೊಂದು ಒಬ್ಬಟ್ಟಿನ ಸಾರು ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ತೆಂಗಿನಕಾಯಿನ ಹಾಕ್ಕೊತಿದ್ದೀನಿ. ಒಂದು ಫುಲ್ಲು ಒಂದು ಮುಷ್ಟಿಯಷ್ಟು, ಒಂದು ಕೈ ಹಿಡಿಯುವಷ್ಟು, ಓಕೆನಾ. ನಂತರ ಜೀರಿಗೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ ನಾನು. ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ, ಮತ್ತು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ ಒಂದು ತೊಳೆಯುವಷ್ಟು. ಅದ್ರ ಜೊತೆಗೆ ಒಂದು ಐದು ನಾಟಿ ಟೊಮೊಟೊನ ನಾನು ಕಟ್ ಮಾಡಿ ಹಾಕ್ಕೊಳ್ತಾಯಿದ್ದೀನಿ. ನಿಮಗೆ ಟೊಮೊಟೊ ಇಷ್ಟ ಇಲ್ಲ ಅಂದರೆ ಬರೀ ಹುಣಸೆಹಣ್ಣು ಬೇಕಾದರೂ ಯೂಸ್ ಮಾಡ್ಬೋದು. ಎರಡನ್ನೂ ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಓಕೆನಾ. ಒಬ್ಬಟ್ಟು ಸಾರು ನೀವು ಒಂದು ಮೂರು ನಾಲ್ಕು ದಿವಸ ಇಟ್ಕೊಂಡು ತಿನ್ಬೋದು. ಇದು ನಮ್ಮ ಕಡೆ ಎಲ್ಲ ತುಂಬ ಫೇಮಸ್ಸು. ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ. ಇದು ನಮ್ಮ ಕಡೆಗೆ ಆ್ಯಕ್ಚುಲಿ ನಾವು ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ಓಕೆನಾ. ಸ್ವೀಟ್ ಸ್ವೀಟಾಗಿ, ಖಾರ ಖಾರವಾಗಿ, ಎರಡು ಬ್ಯಾಲೆನ್ಸಾಗಿ. ನೋಡಿ, ಇವಾಗ ಟೊಮೊಟೊ ಕಟ್ ಮಾಡ್ಕೊತಿದ್ದೀನಿ. ಒಂದು ಐದು ಟೊಮೊಟೊ ಹಾಕ್ಕೊಳ್ತಾಯಿದ್ದೀನಿ ನಾನು. ಇವಾಗ ಒಂದು ಬಾಣಲಿ ಇಟ್ಕೊಂಡು ಎಲ್ಲ ಡ್ರೈ ಆಗೇನೆ ಫ್ರೆಂಡ್ಸ್, ಓಕೆನಾ. ಒಂದು ಎರಡು ಮೂರು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ನಿಮ್ಗೆ ಜಾಸ್ತಿ ಬೇಕು ಸಾಂಬಾರು ಅಂತಂದರೆ ಜಾಸ್ತಿ ಈರುಳ್ಳಿ ಹಾಕ್ಕೊಳ್ಳಿ. ಇಲ್ಲ ಬೇಡ ನಮಗೆ ಸ್ವಲ್ಪನೇ ಒನ್ ಟೈಮಿಗೆ ಸಾಕು ಅಂದರೆ ನೀವು ಇದು ಮಾಡ್ಬೋದು. ನೋಡಿ, ನಾನು ಒಂದು ಹದಿನೈದು ಇಪ್ಪತ್ತು ಮೆಣಸಿನ್ಕಾಯಿ, ಖಾರ ಇಲ್ಲದೆ ಆ್ಯಕ್ಚುಲಿ ಒಂದು ಹದಿನೈದು ಇಪ್ಪತ್ತು ಮೆಣಸಿನ್ಕಾಯಿನ ನಾನು ಹುರ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಈರುಳ್ಳಿ ಹಾಕ್ಕೊತೀನಿ, ಒಂದು ಎರಡು ಮೂರು ಈರುಳ್ಳಿ, ಓಕೆನಾ. ಅದನ್ನು ದಪ್ಪ ದಪ್ಪದಾಗಿ ಕಟ್ ಮಾಡಿ ನೀವು ಹಾಕ್ಕೋಬೋದು. ನೋಡಿ, ಮೆಣಸಿನ್ಕಾಯಿನ ನಾನು ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಡ್ರೈ ಫ್ರೈ, ಓಕೆ. ಎಣ್ಣೆಯನ್ನು ಹಾಕೋದೇನು ಬೇಡ, ಡ್ರೈ ಆಗೇ ಚೆನ್ನಾಗಿ ಹುರ್ಕೊಳ್ಬೇಕು. ನೀವು ಕಡಿಮೆ ಜನ ಇದ್ದೀರಾ ಅಂದರೆ ನೀವು ಒಂದು ಈರುಳ್ಳಿ ಆ ಥರ ಇದು ಮಾಡ್ಬೋದು. ನೋಡಿ, ನಾನು ಜಾಸ್ತಿ ಈರುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಜಾಸ್ತಿ ಜನಕ್ಕೆ ಒಂದು ಆರು ಜನಕ್ಕೆ ನಾನು ಇವಾಗ ಹಬ್ಬಕ್ಕೆ ಅಪ್ಪ ಅಮ್ಮನೂ ಬಂದಿದ್ದಾರೆ, ಓಕೆನಾ. ನೋಡಿ, ಈರುಳ್ಳಿನ ಇಷ್ಟು ಇಲ್ಲ ಒಂದು ನಾಲ್ಕು ಸೀಳು ಥರ ಸೀಳ್ಕೊಂಡು ಬೇಕಾದರೂ ಇದು ಮಾಡಿ. ನಾವು ಎರಡು ಮೂರು ಈರುಳ್ಳಿ ದಪ್ಪ ದಪ್ಪದ ಈರುಳ್ಳಿನ ಹಾಕ್ಕೊಂಡಿದ್ದೀನಿ ನಾನು. ಒಂದು ಹದಿನೈದು ಇಪ್ಪತ್ತು ಮೆಣಸಿನ್ಕಾಯಿ. ನಿಮಗೆ ಹಸಿ ಮೆಣಸಿನ್ಕಾಯಿ ನಮ್ಗೆ ಇಷ್ಟ ಇಲ್ಲ ತಿನ್ನಲ್ಲ ಅಂದರೆ ಬೇಕಾದ್ರೆ ಈ ಜಾಗದಲ್ಲಿ ನೀವು ಒಣಮೆಣಸಿನ್ಕಾಯಿನ ಯೂಸ್ ಮಾಡ್ಬೋದು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಒಂದು ನಾಲ್ಕು ನಾನು ಬೆಳ್ಳುಳ್ಳಿನ ತೊಗೊತೀನಿ. ಬೆಳ್ಳುಳ್ಳಿ ನೀವು ಎಷ್ಟು ಹಾಕ್ತಿರೋ ಅಷ್ಟು ಡಬಲ್ ಆಗುತ್ತೆ ಫ್ರೆಂಡ್ಸ್ ರುಚಿ. ಬಟ್ ತುಂಬ ಒಳ್ಳೆಯದಲ್ವ ನಮಗೆ ಆರೋಗ್ಯಕ್ಕೆ, ಅದು ಬೆಳ್ಳುಳ್ಳಿ ತುಂಬಾ ಒಳ್ಳೆಯದು, ಓಕೆನಾ. ಜಾಸ್ತಿ ಯೂಸ್ ಮಾಡಬೇಕು, ನಾವು ಯೂಸ್ ಮಾಡಬೇಕು ಅದನ್ನು. ಎಲ್ಲ ಡೈಲಿ ರೆಗ್ಯುಲರ್ ಅಡುಗೆಗೆ ನೀವು ಯೂಸ್ ಮಾಡಿ ಬೆಳ್ಳುಳ್ಳಿನ, ತುಂಬ ಒಳ್ಳೆಯದು. ನಾನಿವಾಗ ಬೆಳ್ಳುಳ್ಳಿನ ಒಂದು ನಾಲ್ಕು ಗೆಡ್ಡೆ ನೋಡಿ, ಇದನ್ನು ನಾನು ಸುಲಿಯೋದಿಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಜಾಸ್ತಿ ಸುಲಿದು ಯೂಸ್ ಮಾಡಲ್ಲ ನಾನು. ಇವಾಗ ಅದನ್ನು ಹಾಗೇ ಸುಮ್ಮನೆ ಸಿಪ್ಪೆನ ತೆಗೆದ್ಬಿಟ್ಟು ಅದರಲ್ಲಿ ಹಾಕ್ಕೊಳ್ತೀನಿ. ಅದನ್ನು ಮೂರೂ ಚೆನ್ನಾಗಿ ನಾವು ಅದು ಕಂದು ಬಣ್ಣಕ್ಕೆ ತಿರುಗೋವರೆಗೂ ಚೆನ್ನಾಗಿ ನಾವು ಹುರ್ಕೊಳ್ಬೇಕು, ಓಕೆನಾ. ಚೆನ್ನಾಗಿ ಹುರಿದು ನಂತರ ಅದು ಸ್ವಲ್ಪ ತಣ್ಣಗಾದ ನಂತರ ನಾವು ಮಿಕ್ಸಿಗೆ ಹಾಕಬೇಕಾಗತ್ತೆ. ನಾನು ಆಲ್ರೆಡಿ ಒಬ್ಬಟ್ಟಿಂದು ಕಾಳುನು ತೆಗೆದಿಟ್ಟಿದ್ದನ್ನ ನಾನು ತೋರಿಸಿದ್ದೀನಿ ನಿಮಗೆ ಆಲ್ರೆಡಿ. ಒಬ್ಬಟ್ಟು ಕಾಳನ್ನು ಸಪ್ರೇಟು ನೀವು ತೆಗೆದಿಟ್ಕೋಬೇಕು. ನೋಡಿ ಇವಾಗ ಹಾಕ್ಕೊಳ್ತಾಯಿದ್ದೀನಿ. ನೀವು ಒಬ್ಬಟ್ಟು ಸಾರು ಸೇಮ್ ಒಬ್ಬಟ್ಟು ಸಾರು ಮತ್ತು ಬಸ್ಸಾರು ಸೇಮ್ ಇರುತ್ತೆ, ಆದರೆ ಇದಕ್ಕೇನೆಂದರೆ ಬೆಲ್ಲ ಮತ್ತು ಕಾಳು ಮಿಕ್ಸ್ ಆಗಿರೋದನ್ನು ಕಾಳು ಹಾಕ್ಕೊಳ್ತೀವಿ. ಅದು ಬರೀ ಪ್ಲೇನ್ ಕಾಳುಗಳ್ನ ಹಾಕ್ಕೊಳ್ತೀವಿ, ಕಾಳು ಸೊಪ್ಪುಗಳು ಏನಾದರೂ. ಇದು ಬೆಲ್ಲ ಮತ್ತು ಇದು ಮಿಕ್ಸ್ ಆಗಿರೋದನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ ಒಂದು ಬೌಲು. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು ನಿಮಗೆ. ಅದನ್ನು ನೀವು ಇದ್ರ ಜೊತೆಗೆ ಕಾಳೊಂದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಇವಾಗ ನೋಡಿ ಚೆನ್ನಾಗಿ ಕಂದು ಬಣ್ಣಕ್ಕೆ ತಿರುಗೋವರೆಗೂ ಚೆನ್ನಾಗಿ ನೀವು ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಸಾರು ಸೂಪರಾಗಿತ್ತು ನಮ್ಮ ಮನೆಯಲ್ಲಿ. ಓಕೆನಾ? ಎಲ್ಲ ಒಟ್ಟಿಗೆ ಹಾಕಿದ್ರೆ ಲಾಂಗ್ ವೀಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದೊಂದನ್ನೇ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓಕೆನಾ? ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಳ್ಳಿ. ನೀವು ಮನೆಯಲ್ಲಿ ಇಬ್ಬರಿದ್ದೀರಾ ಅಂದರೆ ಒಂದು ಈರುಳ್ಳಿ ಹಾಕ್ಕೊಳ್ಳಿ, ಒಂದು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಓಕೆನಾ? ಒಂದೇ ಒಂದು ಚೂರು ಹುಣಸೆಹಣ್ಣು, ಇಲ್ಲ ಬೇಡ ಒಂದೆರಡು ಹುಣಸೆಹಣ್ಣು ಬೇಡ ಅಂದರೆ ಒಂದೆರಡು ಟೊಮೊಟೊ, ನಾಟಿ ಟೊಮೊಟೊ ಆ ಜಾಗದಲ್ಲಿ ಹಾಕ್ಕೊಳ್ಳಿ. ನಾನು ಜಾಸ್ತಿ ಜನ ಇರೋದ್ರಿಂದ ಜಾಸ್ತಿ ಮಾಡ್ತಾಯಿದ್ದೀನಿ. ನಾನು ಒಂದು ಎರಡು ಎರಡೂವರೆ ಲೀಟ್ರ್ನಷ್ಟು ನಾನು ಮಾಡ್ತಾಯಿದ್ದೀನಿ. ಅದರಿಂದ ಇವಾಗ ನೋಡಿ ಚೆನ್ನಾಗಿ ಈ ಥರನೇ ಫ್ರೈ ಮಾಡ್ಕೊಳ್ಬೇಕು. ಜೋರು ಜಾಸ್ತಿ ಉರಿನಲ್ಲಿ ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ಜೀರಿಗೆ ನಾನು ಒಂದು ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಒಂದು ಒಂದೂವರೆ ಸ್ಪೂನಷ್ಟು ನೀವು ಜೀರಿಗೆ ಹಾಕ್ಕೋಬೋದು. ಆ ಜಾಗದಲ್ಲಿ ಇವು ಹಸಿಮೆಣ್ಸಿನ್ಕಾಯಿ ನಾವು ಆಲ್ರೆಡಿ ಹಾಕಿದ್ದೀವಿ. ಬೇಕಂದರೆ ಮೆಣಸನ್ನು ನೀವು ಹಾಕ್ಕೋಬೋದು. ನಾನು ಮೆಣಸನ್ನು ಯೂಸ್ ಮಾಡಿಲ್ಲ. ಮೆಣಸು ಬೇಕಾದರೂ ನೀವು ಹಾಕ್ಕೊಳ್ಬೋದು. ಮತ್ತು ಒಂದು ಒಂದೇ ಒಂದು ಚೂರು ಹುಣಸೆಹಣ್ಣು, ನಾನು ಕರಿ ಹುಣಸೆಹಣ್ಣು, ಅದು ಹುಳಿ ಜಾಸ್ತಿ ಇದೆ, ಅದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಐದು ನಾಟಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಹಿಡಿವಷ್ಟು ತೆಂಗಿನಕಾಯಿ ತುರಿ.
ಅವ್ವ
ಇವಾಗ ನೋಡಿ ಕಲ್ಲರ್ ಚೇಂಜ್ ಆಗ್ತಾಯಿದೆ.
ಹೆಚ್ಚಿನ ಮನುಷ್ಯಂದಲ್ಲ.
ಸ್ವಲ್ಪ ಇನ್ನೊಂದು ಐದು ನಿಮಿಷ ಬಿಟ್ಬಿಟ್ಟು ಚೆನ್ನಾಗಿ ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ತಿಂದ್ರೆ ತಿಂತೀವಿ, ತಿನ್ಬಿಡ್ದು ಅಂತವ.
ಬೇಕಂದರೆ ನೀವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ಅಂದರೆ ಹಾಕ್ಕೋಬೋದು ಫ್ರೆಂಡ್ಸ್, ಬಟ್ ನಾನು ಎಣ್ಣೆ ಹಾಕಲ್ಲ, ಡ್ರೈ ಆಗಿ ನಾನು ಮಾಡ್ಕೊಳ್ಳೋದು. ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಹೇಳಿದ್ನಲ್ಲ ಆ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಬಸ್ತಿ ಇವಾಗ ಇದರಲ್ಲಿ
ಹಂಗೆ ಆಗೈತಲ್ಲ, ನಮ್ಮ ಅಪ್ಪನ ಕೆಲ ಆಗಲ್ಲ. ಕೈಲಾಗ್ದಾರ ಆಯ್ತು, ನನ್ಗೆ ಹಂಗಾಯ್ತು ಕಣವ, ಹಿಂಗಾಯ್ತು ಕಣ, ಇವ್ರು ನೋಡೋರ ಆತು ನಾವು.
ನೋಡಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ನೋಡಿ ಕಾಳನ್ನ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ ಬೆಲ್ಲ ಮತ್ತು ತೊಗರಿಬೇಳೆ ಎರಡು ಮಿಕ್ಸ್ ಆಗಿರೋದು ಒಂದು ಬೌಲು ಬೇಳೆನ ನಾನು ಹಾಕ್ಕೊತಾ ಇದ್ದೀನಿ.
ಆಗ್ಬಿಡ್ತು.
ನೋಡಿ ಇವಾಗ ಆಲ್ರೆಡಿ ನಾನು ರುಬ್ಕೊಂಡು ಟೊಮೊಟೊ ಇದನ್ನೆಲ್ಲ ಹಾಕಿದ್ನಲ್ಲ ಜೀರಿಗೆ ಎಲ್ಲ ಅದು ರುಬ್ಬಿದ್ದೀನಿ ಅರ್ಧ.
ಅದಕ್ಕೆ ಸಾಕಾಯ್ತು ಮಾಡ್ತಾ
ಇವಾಗ ಇದು ಫ್ರೈ ಆದ ತಕ್ಷಣ ಅದರಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು, ಇಲ್ಲ ನೀರು ಹಾಕೋದಾರೆ ಹಾಕ್ಬೋದು, ಇಲ್ಲ ರಸ ತೆಗೆದಿಟ್ಕೊಂಡಿರ್ತಾರಲ್ಲ ನೋಡಿ ಆಲ್ರೆಡಿ ನಾನು ರುಬ್ಕೊಂಬಂದೆ. ಇವಾಗ ಟೊಮೊಟೊ ಈರುಳ್ಳಿ ಸಾರಿ ಟೊಮೊಟೊ ತೆಂಗಿನಕಾಯಿ ಹಾಕಿದ್ನಲ್ವ, ಜೀರಿಗೆ ಹುಣಸೆಹಣ್ಣು ಅದನ್ನೆಲ್ಲ ಅದನ್ನು ನಾನು ರುಬ್ಬಿದ್ದೀನಿ. ಇವಾಗ ಫುಲ್ ಜಾಸ್ತಿ ಆಗ್ಬಿಡುತ್ತೆ ಒಟ್ಟಿಗೆ ಹಾಕಿದ್ರೆ ಅಂತ ನಾನು ಅದನ್ನು ಸ್ವಲ್ಪ ಫಸ್ಟು ರುಬ್ಕೊಂಡೆ. ಇವಾಗ ನೋಡಿ ಇದನ್ನೆಲ್ಲ ಇವಾಗ ಬಿಸಿನೇ ಇದೆ ಆ್ಯಕ್ಚುಲಿ, ಅದು ಹೆಂಗಿದ್ರು ತಣ್ಣಗಾಗಿದೆಯಲ್ವ ಫಸ್ಟು ನಾವು ರುಬ್ಬಿರೋದು, ಅದ್ರ ಜೊತೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ರುಬ್ಬಿದ್ರೆ ಎರಡು ಬ್ಯಾಲೆನ್ಸ್ ಆಗುತ್ತೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬರೋಣ. ನೈಸಾಗಿ ರುಬ್ಬಿ ನೀವು, ಓಕೆನಾ. ಬೇಡ ಅಂದರೆ ನೀವು ಅದೇ ನಾನು ಹೇಳ್ದಂಗೆ ಒಣಮೆಣ್ಸಿನ್ಕಾಯಿನ ಬೇಕಾದರೆ ನೀವು ಯೂಸ್ ಮಾಡ್ಬೋದು.
ನೀನು ಬಳೆ ಹಾಕ್ಯಲ್ಲ ಕೈಗೆ
ನಿಮಗೆ ಇದು ಹಸಿಮೆಣ್ಸಿನ್ಕಾಯಿ ನಮ್ಗೆ ಇಷ್ಟ ಇಲ್ಲ ಅನ್ನೋರು. ಬಟ್ ಹಸಿಮೆಣ್ಸಿನ್ಕಾಯಿನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಒಬ್ಬಟ್ಟು ಸಾರು.
ಉಸ್ಕೊಂಡ್ ಹಬ್ಬಲ ಬಳೆ ಇರ್ಬೇಕು ನಾ ಕಿವಿ
ನೋಡಿ, ನೀರು ಹಾಕ್ಕೊಂಡು ಸ್ವಲ್ಪ ನಾನು ಒಂದೇ ಒಂದು ಸ್ವಲ್ಪ ನೀರು ನೋಡಿ ರುಬ್ಬಿದೆ ನಾನು ಇವಾಗ. ಇವಾಗ ಒಗ್ಗರಣೆ ಹಾಕೋದನ್ನು ನಾನು ತೋರಿಸ್ತೀನಿ. ಇದು ಇದನ್ನು ತೊಗರಿಬೇಳೆ ಕಟ್ಟು ಅಂತಲೂ ಹೇಳ್ತಾರೆ ಫ್ರೆಂಡ್ಸ್. ಆ ರಸನ ತೊಗರಿಬೇಳೆ ಕಟ್ಟಿಂದು ಇದು ಒಬ್ಬಟ್ಟು ಸಾರು ಅಂತಲೂ ಹೇಳ್ತೀವಿ ನಾವು. ಇವಾಗ ನೋಡಿ, ನಾನು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇದು ಐದು ಲೀಟ್ರ್ ಕುಕ್ಕರು. ನೀವು ನೋಡಿರ್ತೀರ ರೆಗ್ಯುಲರ್ ನಾನು ಇದು ದಪ್ಪ ತಳದ್ದು, ಇದು ಜಾಸ್ತಿ ಸೀಯೋದಿಲ್ಲ ಫ್ರೆಂಡ್ಸ್. ದಪ್ಪ ತಳದ್ದು ಇರೋದ್ರಿಂದ ಅದು ಜಾಸ್ತಿ ನಾನು ಇದನ್ನು ಯೂಸ್ ಮಾಡ್ತೀನಿ ನಾನು ಪಾತ್ರೆಗಿಂತ. ಪಾತ್ರೆ ಎಲ್ಲ ತಳ ಸ್ವಲ್ಪ ಇದಿರುತ್ತೆ, ಓಕೆನಾ. ಇದು ಗಟ್ಟಿ ಇರುತ್ತೆ. ಇದರಲ್ಲಿ ಯಾವುದನ್ನೇ ಮಾಡಿದ್ರೂ ಏನೂ ಇದಾಗೋದಿಲ್ಲ, ಓಕೆನಾ. ಇದು ಬಾಣಲಿ ಕಾಯ್ದ ನಂತರ ನಾನು ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಈ ಬಾಣಲಿ ಕಾಯ್ತಾ ಇದೆ, ಸಾರಿ ಕುಕ್ಕರು, ಇದಕ್ಕೆ ಒಂದು ಎರಡು ಮೂರು ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ಚಮಚ, ನಿಮಗೆ ಎಷ್ಟು ಬೇಕು ಎಣ್ಣೆ, ನೀವು ಜಾಸ್ತಿ ಎಣ್ಣೆ ತಿಂತೀವಿ ಅಂದರೆ ನೀವು ಜಾಸ್ತಿ ಎಣ್ಣೆನ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೋಬೇಕು. ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿನ ನೀವು ಹಾಕ್ಕೊಳ್ಳಿ, ಎರಡು ಮೂರು ಒಣಮೆಣ್ಸಿನ್ಕಾಯಿನ. ಬಟ್ ಒಣಮೆಣ್ಸಿನ್ಕಾಯಿ ಇಲ್ಲ, ನಾನು ಎಲ್ಲೇ ಇಟ್ಬಿಟ್ಟಿದ್ದೀನಿ, ನನಗೆ ಸಿಗಲಿಲ್ಲ. ಅದಕ್ಕೆ ನಾನು ಬರೀ
ಕೊತ್ತಂಬರಿ ಸೊಪ್ಪು
ಕರಿಬೇವು ಈರುಳ್ಳಿ ಹಾಕ್ಕೊಂಡು ಸಾಸಿವೆ ನೋಡಿ ಕೈ ಅಳತೆ ಮೇಲೆ ಒಂದು ಸ್ಪೂನ್ ನಾನು ಹಾಕ್ತಾಯಿದ್ದೀನಿ.
ಹಾ, ಕೊತ್ತಂಬರಿ ಸೊಪ್ಪು
ಒಂದು ಸ್ಪೂನ್ ಆದ ನಂತರ ಅದು ಚೆನ್ನಾಗಿ ಸಿಡೀಲಿ.
ಸಾಕಾ?
ಇವಾಗ ನೋಡಿ ಸ್ವಲ್ಪ ಈರುಳ್ಳಿ ಕರಿಬೇವು,
ಈರುಳ್ಳಿ ಬೋಟ್ಗೆ ಹೆಚ್ಚಿನದ.
ನೋಡಿ ಈರುಳ್ಳಿ ಕರಿಬೇವು ಕರಿಬೇವನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ.
ಕೊತ್ತಂಬರಿ ಇದು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ತಿನ್ಬಾರ್ದು, ಮೆಣಸಿನ್ಕಾಯಿ ಬ್ಲ್ಯಾಕ್ ಆಗದ.
ಮತ್ತು ನಾನು ರಸದಲ್ಲೂ ಹಾಕಿದ್ದೀನಿ. ರಸನ ಬಸ್ ತಕ್ಷಣವೇ ಸ್ವಲ್ಪ ಅದ್ರೊಳಗಡೆ ಹಾಕಿದ್ರೆ ಅದರದ್ದು ಘಮ ತುಂಬ ಚೆನ್ನಾಗಿರುತ್ತೆ. ರಸನ ಒಗ್ಗರಣೆ ಹಾಕ್ಕೊಂಡು ಕರಿಬೇವಿನ ಘಮ ಸಖತ್ತಾಗಿರುತ್ತೆ, ಓಕೆನಾ.
ಸಾಕು ಬೋಟ್ಗೆ. ಸಾಕಿತ್ತು. ಏನ್ ಅಡ್ಗೆ ಮಾಡ್ತೀಯೋ?
ಇವಾಗ ನೋಡಿ, ಇವಾಗ ಕರಿಬೇವು ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ.
ಅಯ್ಯ, ಇಬ್ರು ತಂಗಿ. ಸಾಕಿ ಸಾಕಿ ಅಂತಾರೆ, ಒಂದ್ ಲೋಟ ಬೇಳೆ ಹಾಕಲ್ಲ ಅಂತೀಯ.
ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಬಿಟ್ಟು, ಇದೇನು ಕೆಂಪಗಾಗೋದು ಆ ಥರದ್ದೆಲ್ಲ ಏನು ಬೇಡ ಫ್ರೆಂಡ್ಸ್, ಸ್ವಲ್ಪ ಹಸಿ ವಾಸನೆ ಥರ ಹೋದರೆ ಸಾಕು. ಆಗ ಆ ರಸನ ನಾವು ಬಸ್ತಿಟ್ಕೊಂಡಿದ್ದೀವಲ್ಲ ಖಾರನ, ಆ ರುಬ್ಬಿರೋ ಮಸಾಲೆ ನೋಡಿ ಕಟ್ಟು ಇದ್ರೊಳಗಡೆ ನೋಡಿ ಹಾಕಿದ್ದೀನಿ ನಾನು ಕರಿಬೇವನ್ನ. ರಸ ಒಂದು ಎರಡು ಲೀಟ್ರು ಎರಡೂವರೆ ಲೀಟ್ರು ಸಿಗುತ್ತೆ. ಓಕೆ, ನೀವು ಸ್ವಲ್ಪ ನೀರು ಹಾಕೋದಿದ್ರೆ ನೀವು ಹಾಕ್ಕೊಳ್ಬೋದು, ಇಲ್ಲ ಬೇಡ ನಿಮ್ಗೆ ಅದೇ ರಸನೇ ಸಾಕು ಅನ್ನೋದಿದ್ರೆ ಆ ರಸದಲ್ಲೇ ಮಾಡ್ಬೋದು. ಬಟ್ ಸೂಪರಾಗಿರುತ್ತೆ ಫ್ರೆಂಡ್ಸ್. ತುಂಬ ಜನ ಕೇಳಿದ್ರು ಒಬ್ಬಟ್ಟು ಸಾರು ನಿಮಗೆಲ್ಲ ನಮಗೆ ತುಂಬ ಇಷ್ಟ ಆಗುತ್ತೆ, ನೀವು ಹೆಂಗೆ ಮಾಡೋದೆಲ್ಲ ಅಂತ. ಇವತ್ತು ತೋರಿಸ್ತೀನಿ ಅದಕ್ಕೆ ನೋಡಿ ಖಾರ ಸ್ವಲ್ಪ ಬರುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗೆಲ್ಲ ತೊಳೆದ್ಬಿಟ್ಟು ಜಾರ್ನ ಹಾಕ್ಕೊಳ್ಳೋಣ. ಆಮೇಲೆ ರಸ ನಾನು ಬಸ್ತಿಟ್ಕೊಂಡಿದ್ದೀನಲ್ಲ, ತೊಗರಿಬೇಳೆ ಕಟ್ಟು ಅಂತ ಹೇಳ್ತಾರೆ ಹೇಳ್ತೀವಿ ನಾವು ಇದನ್ನು. ನಿಮ್ಮ ಕಡೆ ಏನು ಹೇಳ್ತೀರ ಅಂತ ಹೇಳ್ಬಿಟ್ಟು ನನಗೆ ತಿಳಿಸಿ. ಹಾಗೆ ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತಾಯಿದ್ರೆ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಓಕೆ.
ಇವಾಗ ನೋಡಿ, ನಾನು ಜಾರ್ನೆಲ್ಲ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಆ ನೀರನ್ನ ಹಾಕ್ತಾಯಿದ್ದೀನಿ. ಅದೇ ರಸದ ನೀರಲ್ಲಿ ನೀರು ಬೇಕಂದರೆ ಎಕ್ಸ್ಟ್ರಾ ನೀವು ಹಾಕ್ಕೊಳ್ಬೋದು. ತುಂಬ ನೀರು ಥರನಾದರೂ ಮಾಡ್ಬೋದು ಫ್ರೆಂಡ್ಸ್. ಇದು ಯಾವ ಥರ ಮಾಡಿದ್ರು ಚೆನ್ನಾಗಿರುತ್ತೆ. ಬಟ್ ಟೇಸ್ಟ್ ನೋಡ್ಕೊಳ್ಳಿ, ನೀವು ರುಚಿನ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿನೇ ಇತ್ತು, ತುಂಬ ತೆಳ್ಳಗೂ ಇಲ್ಲ ಗಟ್ಟಿಗೂ ಇಲ್ಲ, ಆ ಥರ ಮಾಡಿದ್ದೆ ನಾನು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಬೇರೆಯವ್ರಿಗೂ ಶೇರ್ ಮಾಡಿ, ತುಂಬ ಜನಕ್ಕೆ ಗೊತ್ತಿರೋದೇ ಇಲ್ಲ. ಇವಾಗ ನೋಡಿ, ನಾನು ರಸನ ಫುಲ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಾಕ್ಬಿಟ್ಟು ಕುದಿಸ್ಬಿಟ್ರೆ ಒಂದು ಹತ್ತು ಹದಿನೈದು ನಿಮಿಷ ಒಬ್ಬಟ್ಟು ಸಾರು ರೆಡಿ. ಇದು ಅನ್ನದ ಜೊತೆಗಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಾನಂತೂ ಎರಡು ಮೂರು ದಿವಸ ಇಟ್ಕೊಂಡು ತಿಂತೀನಿ. ಬಟ್ ನೀವು ಮಾಡಿದ್ರೆ ನೆಕ್ಸ್ಟ್ ಟೈಮ್ ಅದೇ ಥರನೇ ಮಾಡ್ತೀರಾ, ನೀವು ಮಾಡಿ. ತುಂಬ ಜನಕ್ಕೆ ಗೊತ್ತಿಲ್ಲ ಇದು ಆ್ಯಕ್ಚುಲಿ. ಇಲ್ಲೆಲ್ಲ ಸ್ವಲ್ಪ ಸಾಂಬಾರು ಪುಡಿ ಹಾಕೋದು ಎಲ್ಲ ಮಾಡ್ತಾರೆ ಬೆಂಗಳೂರು ಕಡೆಯಲ್ಲಿ ನಾನು ನೋಡಿದ್ದೀನಿ. ಬಟ್ ಇದು ನಮ್ಮ ಕಡೆಗೆ ಇದೇ ರೀತಿಯೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಎಲ್ಲ ರಸನೂ ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತು ಹದಿನೈದು ನಿಮಿಷ ನಾನು ಕುದಿಸ್ತೀನಿ. ಒಂದು ಹತ್ತು ಹದಿನೈದು ನಿಮಿಷ ಕುದಿಸಿದ ನಂತರ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಇದು ಇನ್ನೇನು ಹಾಕೋಂಗಿಲ್ಲ, ಸಾಲ್ಟ್ ಮಾತ್ರ ಹಾಕ್ಬೇಕಾಗುತ್ತೆ. ಉಪ್ಪನ್ನು ನೋಡಿಕೊಂಡು ರುಚಿಗೆ ಉಪ್ಪನ್ನು ಹಾಕ್ಕೊಂಡು ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕ್ಬಿಟ್ಟು ಕುದಿಯೋದಕ್ಕೆ ಬಿಟ್ಬಿಡೋದು ಅಷ್ಟೇ. ಚೆನ್ನಾಗಿ ಅದು ಜಾರ್ನಿಂದ ಡೈರೆಕ್ಟ್ ಹಾಕಿದ್ವಲ್ಲ ಮಸಾಲ, ಅದೆಲ್ಲ ಆ ರಸಕ್ಕೆ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಪ್ರಾಬಬ್ಲಿ ಕಲ್ಲುಪ್ಪನ್ನು ಯೂಸ್ ಮಾಡೋದು. ನೋಡಿ, ಎರಡು ಚಮಚ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ಅದನ್ನು ನೋಡಿಕೊಂಡು ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೋಡಿ, ಒಂದು ಒಂದೂವರೆ ಚಮಚದಷ್ಟು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ ನಾನು. ರುಚಿ ನೋಡ್ಕೊಂಡು ಬೇಕಾದರೆ ಹಾಕ್ಬೋದು ಅಂತೇಳಿ. ನೋಡಿ, ಮಿಕ್ಕಿದ ನೀರನ್ನು ನಾನು ಫುಲ್ ಹಾಕ್ಬಿಟ್ಟೆ. ಹಾಕಿ ಇವಾಗ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡೋಣ ಫ್ರೆಂಡ್ಸ್. ಓಕೆ, ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಫಸ್ಟ್ ಟೈಮ್ ನೋಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕುದೀತಾ ಇದೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you friends. ನೋಡಿ, ಫೈನಲಾಗಿ ಸಾಂಬಾರಾಗಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತೀನಿ ನಾನು. ಅದು ಹೂರ್ಣ ಸ್ವಲ್ಪ ಸ್ವೀಟಾಗಿರಲಿ ಅಂತೇಳ್ಬಿಟ್ಟು ಆ ಕಾಳಿನ ಜೊತೆಯಲ್ಲಿ ಬೆಲ್ಲ ಆ್ಯಕ್ಚುಲಿ ಬಂದಿರಲಿಲ್ಲ, ಓಕೆನಾ. ಇವಾಗ ನಾನು ರುಬ್ಬಿರೋದು ಹೂರ್ಣ ಇತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ ನಾನು. ಒಬ್ಬಟ್ಟಿಂದು ಹೂರ್ಣ ಇದೆಯಲ್ಲ, ಅದನ್ನು ಸ್ವಲ್ಪ ನಾನು ಹಾಕ್ಕೊಳ್ತಾಯಿದ್ದೀನಿ. ನೀವು ಕಾಳಿನಲ್ಲೇ ಬೆಲ್ಲ ಇತ್ತು ಅಂತಂದರೆ ಸಾಕಷ್ಟಕ್ಕೆ ಬಿಟ್ಬಿಡ್ಬೋದು. ಇವಾಗ ನಾನು ಸ್ವಲ್ಪ ಕೈನ ಅದರಲ್ಲೇ ತೊಳೆದು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ.
ಒಂದು ಹತ್ತು ನಿಮಿಷ ಇನ್ನೊಂದು ಹತ್ತು ನಿಮಿಷ ನಾವು ಕುದಿಸ್ಬಿಟ್ರೆ ಫೈನಲಾಗಿ ಸಾಂಬಾರು ರೆಡಿ ಫ್ರೆಂಡ್ಸ್. ನೋಡಿ ಲಾಸ್ಟಲ್ಲಿ ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾಯಿದ್ದೀನಿ. ನೀವು ಲಾಸ್ಟಲ್ಲಿ ಬೇಕಾದರೂ ಹಾಕ್ಬೋದು, ಇಲ್ಲ ನೀವು ರುಬ್ಬ ಬೇಕಾದರೆ ಬೇಕಾದರೆ ನೀವು ಹಾಕ್ಕೊಳ್ಬೋದು ಫ್ರೆಂಡ್ಸ್. ಓಕೆನಾ? ನೋಡಿ ಇವಾಗ ಚೆನ್ನಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ಟು ರೆಡಿ ಆಯಿತು. ಇನ್ನೊಂದು ಟೆನ್ ಮಿನಿಟ್ಸು ಕುದಿಯೋದಕ್ಕೆ ಬಿಟ್ಬಿಟ್ರೆ ಒಬ್ಬಟ್ಟು ಸಾಂಬಾರು ರೆಡಿ. ಈ ರೆಸಿಪಿನ ನೀವು ಒಮ್ಮೆ ಮನೆಯಲ್ಲಿ ಖಂಡಿತ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಓಕೆನಾ? ನೋಡಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ. ಇನ್ನೊಂದು ಹತ್ತು ನಿಮಿಷ ಕುದೀಲಿ ಇದು. ಕುದ್ದ.